ಹಲೋ, ನಮಸ್ಕಾರ, welcome back to YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಇವತ್ತು ಮತ್ತು ನಾಳೆ ಎರಡು ದಿನದ್ದು ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ. ಸೊ ಇವಾಗ ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ವಿ. ಹರ್ಷ ಇವಾಗ ತಾನೇ ಬಂದರು. ಸೊ ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹಾಗಾಗಿ ಹೋಗ್ತಿದ್ವಿ. ಏನಂತ ಅಂದರೆ ನಾಳೆ ಬಂದು ಪುಟಾಣಿಗೆ ಕಿವಿ ಚುಚ್ಚೋ ಶಾಸ್ತ್ರ ಇದೆ. ಸೊ ಹಾಗಾಗಿ ಅಮ್ಮ ಪೂಜೆಗೆ ಬೇಕಾಗಿರೋ ಸಾಮಗ್ರಿಗಳೆಲ್ಲ ತಗೋಬೇಕು ಅಂತ ಹೇಳಿ ಅಮ್ಮ ಕೂಡ ಬರ್ತಿದ್ದಾರೆ. ಆ್ಯಂಡ್ ನಾನು ಸ್ವಲ್ಪ ಜ್ಯುವೆಲರಿ ಶಾಪಿಗೆ ಹೋಗಬೇಕಿತ್ತು. ಸೊ ಪಾಪುಗೆ ಕೊಡಿಸೋವಂಥದ್ದೆಲ್ಲ ಅಮ್ಮ ಆಲ್ರೆಡಿ ಕೊಡ್ಸಾಗಿದೆ. ಬಟ್ ನಾನು ಸ್ವಲ್ಪ ಜ್ಯುವೆಲರಿ ಶಾಪಿಗೆ ಹೋಗಬೇಕಿತ್ತು. ಹಾಗಾಗಿ ಈಗ ಹರ್ಷ ಬಂದ್ರಲ್ವಾ, ಸೊ ಹೋಗ್ತಾ ಇದ್ದೀವಿ. ಸೊ ಪಾಪನ ಕರ್ಕೊಂಡು ಹೋಗ್ತಿದ್ವಿ, ನಾವು ಹೋಗ್ತಿದ್ದೀವಲ್ಲ. ಸೊ ಅಮ್ಮ ಸಾಮಾನು ತಗೊಬರ್ತಾರೆ, ಅಷ್ಟರಲ್ಲಿ ನಾವು ಜ್ಯುವೆಲರಿ ಶಾಪಿಗೆ ಹೋಗಿ ಸ್ವಲ್ಪ ಕೆಲಸ ಇದೆ, ಅದನ್ನೆಲ್ಲ ಮುಗಿಸಿ ಬರಬೇಕು. ಸೊ ಇವಾಗ ಹೋಗ್ತಾ ಇದ್ದೀನಿ. ಆಲ್ರೆಡಿ ಪುಟಾಣಿನ ಅವರಪ್ಪ ಕರ್ಕೊಂಡೋಗಿ ಒಂದು ರೌಂಡ್ ಹಾಕಿಸ್ಕೊಂಡು ಕರ್ಕೊಂಡ್ಬಂದರು. ಸೊ ಎಸ್, ಆಲ್ರೆಡಿ ಕಾರಲ್ಲಿ ವೆಯ್ಟ್ ಮಾಡ್ತಿದ್ದಾರೆ. ಹೋಗ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Let's go.
Hello hello, ಎಲ್ಲಿದ್ದೀರಾ? ಓಪನ್ ಮಾಡಿರಿ. ಅಮ್ಮಗಿಂತ ಮೊದಲು ಬಂದಿದ್ದೀರಾ ಜಾನು? ಅಮ್ಮಗಿಂತ ಮೊದಲು ಬಂದ್ಬಿಟ್ರಾ?
ಎಸ್, ಇವಾಗ ಹೊರಟ್ವಿ. ನೋಡ್ತಾ ಇರ್ಬೋದು ಪುಟಾಣಿ ತುಂಬ ಕ್ಯೂರಿಯಸ್ ಆಗಿ ಎಲ್ಲ ಸುತ್ತಮುತ್ತ ನೋಡ್ತಾ ಇದ್ದಾನೆ. ಅಂದರೆ ಅವನಿಗೆ ಇವಾಗೆಲ್ಲ ಇಂಟ್ರೊಡ್ಯೂಸ್ ಆಗ್ತದೆ ಅಲ್ಲ, ಎಲ್ಲವನ್ನ ನೋಡಿ ಖುಷಿ ಪಡುತ್ತೆ, ಅವನಿಗೆ ಎಲ್ಲ ಅರ್ಥ ಆಗುತ್ತೆ. ಅಮ್ಮ ಇವಾಗಂತೂ ಪ್ರತಿನಿತ್ಯ ಅವನನ್ನು ಎತ್ಕೊಂಡು ಆಚೆ ಕಡೆ ಕುತ್ಕೊತಾರೆ. ಅಂದರೆ ನಾಯಿ, ಬೆಕ್ಕು, ಕೋಳಿ, ಹಸು, ಕರು ಇದೆಲ್ಲ ನೋಡಲಿ ಅಂತ ಹೇಳಿ ತುಂಬಾ ಖುಷಿ ಪಡ್ತಾನೆ ಆಚೆ ಬಂದರೆ ಸಾಕು. ಸೊ ಇವಾಗ ಹರ್ಷ ಬರ್ತಿದ್ದಾಗೇ ಸಾಲಿಗ್ರಾಮ ಬಂದಿದ್ದೀನಿ. ಆ್ಯಕ್ಚುಲಿ ಏನು ಪ್ಲ್ಯಾನ್ ಇರಲಿಲ್ಲ ಆ ಥರ ಎಲ್ಲ. ಅಮ್ಮ ಬಂದು ಪೂಜೆ ಸಾಮಗ್ರಿಗಳು ತೊಗೊಂಬರ್ಬೇಕಿತ್ತು. ನಾಳೆ ಪುಟಾಣಿಗೆ ಕಿವಿ ಚುಚ್ಸೋದಿದೆಯಲ್ಲ, ಅಮ್ಮ ಅಂದ್ಕೊಂಡಿದ್ರಂತೆ ಎಲ್ಲ ಸುಸೂತ್ರವಾಗಿ ನಡೆದ್ರೆ ಪುಟಾಣಿಗೆ ಅಲ್ಲಿ ಕಿವಿ ಎಲ್ಲ ಚುಚ್ಚಿಸಿ ಪೂಜೆ ಮಾಡಿಸ್ತೀನಿ ಅಂತ ಹೇಳಿ.
ದೊಡ್ಡದು ಕೊಡಿ.
ಬಟ್ ನಾನೇನು ಆ ಥರ ಹರಕೆ ಏನು ಕಟ್ಕೊಂಡಿರಲಿಲ್ಲ. ಇವಾಗ ಜ್ಯುವೆಲರಿ ಶಾಪ್ ಬಂದಿದ್ದೀನಿ. ಸೊ ಸಡನ್ಲಿ I felt ದೇವರಿಗೆ ಏನಾದರೂ ತೊಗೊಳ್ಳೋಣ ಅಂತ ಹೇಳಿ. ಆ್ಯಂಡ್ ಹರ್ಷ ಬರ್ತಿದ್ದಾಗೆ ನಾನು ಕೂಡ ಪ್ಲ್ಯಾನ್ ಮಾಡಿಕೊಂಡೆ. ಫಸ್ಟ್ಲಿ ದೇವರಿಗೆ ಬೆಣ್ಣೆ ಅಲಂಕಾರ ಎಲ್ಲ ಮಾಡಿಸಿ ತೊಗೊಳ್ಳೋಣ ಅಂದ್ಕೊಂಡೆ. ಆ್ಯಂಡ್ ಅಲ್ಲಿ 500ನ ಕೂಡ ಕೇಳಿದೆ. ಅವರು ಇಲ್ಲಮ್ಮ, ನಂಗೆ ಅದೆಲ್ಲ ಮಾಡೋಕ್ಕೆ ಬರಲ್ಲ, ಮೊದಲಿಂದ ಮಾಡಿಲ್ಲ ನಾನು ಅಂತ ಹೇಳಿದ್ರು. ಹೌದು, ಯಾರೂ ಆ ಥರ ಮಾಡಿಲ್ಲ, ಮಾಡಿಸಿಲ್ಲ. ಸೊ ಎಸ್ ಓಕೆ ಅಂತ ಹೇಳಿ ದೇವರಿಗೆ ನಾವು ಒಳ್ಳೆ ಮನಸ್ಸಿಂದ ಏನು ಮಾಡಿದ್ರು ಅದು ಭಗವಂತ ಸ್ವೀಕರಿಸ್ತಾನೆ ಅಂತ ಹೇಳಿ ಇವಾಗ ದೇವರಿಗೆ ಕಣ್ಣು ತೊಗೊಳ್ಳೋಣ ಅಂತೇಳಿ ನೋಡ್ತಾ ಇದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ಅಲ್ಲಿ ಬೆಳ್ಳಿದು ವಿಭೂತಿ ಗೆರೆಗಳು ಬರುತ್ತಲ್ವ, ಸೊ ಅದು ಕೂಡ ನೋಡಿದೆ. ಆ್ಯಂಡ್ ಅದು ಎರಡು ಕೂಡ ತೊಗೊಂಡೆ. ಸೊ ನಾವು ನಮ್ಮ ಜೀವನದಲ್ಲಿ ಏನೇ ನಡಿಬೇಕಂತ ಅಂದರೂ ಭಗವಂತನ ಅಪ್ಪಣೆ ಇಲ್ಲದೆ ಏನೂ ನಡೆಯಲ್ಲ ಅಂತ ನಾನು ಭಾವಿಸಿದ್ದೀನಿ. ಸೊ ಏನಾಗಿದೆ, ಏನಾಗಬೇಕಾಗಿದೆ, ಏನು ಆಗ್ತಿದೆ, ಅದೆಲ್ಲ ಭಗವಂತನ ಇಚ್ಛೆಯಿಂದನೇ ಆಗ್ತಿದೆ. ಆ್ಯಂಡ್ ತುಂಬ ಒಳ್ಳೆಯದೇ ಆಗ್ತಿದೆ ಅನ್ನೋ ಆತ್ಮಸ್ಥೈರ್ಯದಲ್ಲಿ ಮುನ್ನಡಿಬೇಕು ಅಂತ ಹೇಳಿ ನಮ್ಮ ಹರ್ಷ ಹೇಳ್ತಿರ್ತಾರೆ.
ಇದು
ಸೊ ಎಸ್, ಇದೆ ನೋಡಿ
ಹಾ,
ಅಕ್ಷತೆ ಬಟ್ಲು.
ನಾನು ತಗೊಂಡಿದ್ದಂಥದ್ದು.
ಅಲ್ಲಿ ಬೌಲ್ ಬಂದಿದೆ ದೊಡ್ಡದು.
ಇನ್ನು ನಾನು ಕಳೆದ ಬಾರಿನೇ ಕೆಲವೊಂದು ವಿಗ್ರಹಗಳು ಹೇಳಿದ್ದೆ ಅವರು. ಸೊ ಇವಾಗ ತೋರಿಸ್ತಾ ಇದ್ದಾರೆ ನೋಡಿ, ಇದು ಬಂದಿದೆ ಅಂತ ಹೇಳಿ. ನಾನು ಸ್ವಲ್ಪ ದೊಡ್ಡದಾಗಿ ನೋಡ್ತಾ ಇದ್ದೆ, ಇದು ಸ್ವಲ್ಪ ತೀರಾ ಚಿಕ್ಕದು ಅಂತ ಅನ್ನಿಸ್ತು. ಓಕೆ, ನೆಕ್ಸ್ಟ್ ಬರುತ್ತೆ ಅಂತ ಹೇಳಿದ್ರು. ಓಕೆ, ನೆಕ್ಸ್ಟ್ವರೆಗೂ ವೆಯ್ಟ್ ಮಾಡೋಣ ಅಂತ, ಅರ್ಜೆಂಟ್ ಇಲ್ಲ ಅಂತ ಹೇಳಿ ಸುಮ್ಮನೆ ಆದ್ವಿ.
ನೀವು ಫಸ್ಟ್ ಹೋಗಿ ಓಪನ್ ಮಾಡ್ಬಿಡಿ.
ಸೊ ನೋಡಿ, ಮಳೆ ಬರ್ತಾನೆ ಇದೆ. ಒನ್ಸ್ ಎಲ್ಲ ಕೆಲಸ ಎಲ್ಲ ಮುಗಿಸಿ ಇವಾಗ ಮನೆ ಕಡೆ ಹೊರಟ್ವಿ. ನೋಡಿ, ಅವರಪ್ಪನ ಬಿಟ್ಟು ಬರೋದಕ್ಕೆ ತಯಾರಿಲ್ಲ, ಎತ್ಕೊಂಡ್ರೆ ಸಾಕು ಅಳೋದಿಕ್ಕೆ ಶುರು ಮಾಡ್ತಿದ್ದ. ಅವರಪ್ಪನೂ ಅಷ್ಟೇ ತಾಳಕ್ಕೆ ತಕ್ಕಂತೆ ಕುಣಿತಾರೆ. ನೋಡಿ, ಅವನನ್ನು ಒಂದು ಕೈಯಲ್ಲಿ ಎತ್ಕೊಂಡು ಒಂದೇ ಕೈಯಲ್ಲಿ ಡ್ರೈವ್ ಮಾಡ್ತಿದ್ದಾರೆ. ನನಗೆ ಇದನ್ನೆಲ್ಲ ಇನ್ಫ್ಲೂಯೆನ್ಸ್ ಮಾಡೋದು ಇಷ್ಟ ಆಗಲ್ಲ. ಆ್ಯಕ್ಚುಲಿ ನನಗೆ ಅವನನ್ನು ಈ ಥರ ವಿಚಾರಗಳಲ್ಲಿ ನನಗೆ ಎಂಟರ್ಟೈನ್ ಮಾಡೋದಕ್ಕೂ ಇಷ್ಟ ಆಗಲ್ಲ. ಸೊ ನೀವು ಅಷ್ಟೇ, ದಯವಿಟ್ಟು ಯಾರು ಮಾಡೋಕ್ಕೆ ಹೋಗಬೇಡಿ ಈ ಥರ ಒಂದು ಕೈಯಲ್ಲಿ ಡ್ರೈವ್ ಮಾಡಿಕೊಂಡು, ಅದೆಲ್ಲ ಸೇಫ್ ಅಲ್ಲ. ಸೊ ಯೂಶ್ವಲಿ ನಾನು ಹರ್ಷ ಅವರೊಬ್ಬರೇ ಹೋಗ್ತಿದ್ರೇ ನಾನು ಸಿಕ್ಕಾಪಟ್ಟೆ ಬೈತೀನಿ, ಅಂದರೆ ಮೊಬೈಲ್ ಫೋನ್ಸ್ ಯೂಸ್ ಮಾಡಬೇಡಿ, ನಿಮ್ಮ ಕಾನ್ಸಂಟ್ರೇಷನ್ ಎಲ್ಲ ಡ್ರೈವಿಂಗ್ ಮೇಲೆ ಇರಲಿ ಅಂತ ಹೇಳಿ. ಅವ್ರಿಗೇನಂದರೆ ಅವ್ರ ಮಗ ಅಳಬಾರ್ದು. ಅಯ್ಯ, ಅವರಿಬ್ಬರು ಒಬ್ರಿಗೊಬ್ರು ಎಷ್ಟು ಹಚ್ಕೊಂಡಿದ್ದಾರೆ ಅಂತಂದರೆ ನಾನು ಹೇಳ್ತಿರ್ತೀನಿ, ಇಬ್ಬರು ಮಂಗಗಳ ಥರ ಆಡ್ತೀರಾ ಅಂತ ಹೇಳಿ. ಸೊ ಎಸ್, ಯಾವಾಗಲೂ ಅಷ್ಟೇ. ಅಂದರೆ ನಮ್ಮೂರು ತುಂಬ ಹತ್ತಿರ ಇದೆ, ಒಂದು 2 ನಿಮಿಷಕ್ಕೆಲ್ಲ ಬಂದುಬಿಡ್ತೀವಿ. ಹಾಗಾಗಿ ಹೋಗಲಿ ಅಂತ ಹೇಳಿ ಸುಮ್ಮನಾದೆ. ಮತ್ತು ಇಲ್ಲೇನು ಆ ಥರ ತುಂಬ ವೆಹಿಕಲ್ಸ್ ಎಲ್ಲ ಓಡಾಡಲ್ಲ ಅಲ್ವಾ, ಆದರೂ ಅದು ಸೇಫ್ ಅಲ್ಲ. ದಯವಿಟ್ಟು ಯಾರೂ ನೀವು ಮಾಡೋಕ್ಕೆ ಹೋಗಬೇಡಿ. ಕೊನೆಗೂ ಮನೆವರೆಗೂ ಮಗನ್ನ ಎತ್ಕೊಂಡೇ ಡ್ರೈವ್ ಮಾಡ್ಕೊಂಡು ಕರ್ಕೊಬಂದರು.
ಏ ಜಾಣು, ಬರ್ತೀಯಾ?
ಏನೂ ಮಾಡೋಕ್ಕಾಗಲ್ಲ, ಅದು ಅವ್ರವ್ರ ಪ್ರೀತಿ. ಬಟ್ ಪ್ರೀತಿ ಮನಸ್ಸಲ್ಲಿರಬೇಕು, ಈಗೆಲ್ಲ ಇರಬಾರ್ದು.
ಈಗ್ಲೂ ಪಪ್ಪ ಹತ್ರ ಇರ್ತೀಯಾ?
ಸೊ ನಾನು ನನ್ನ ಪುಟಾಣಿಗೆ ಯೂಸ್ ಮಾಡುವಂಥ ಕ್ರೀಮ್, ಸೋಪು, ಆಯಿಲ್ ಬಂದು ಆಲಿವ್ ಆಯಿಲ್ ಅಪ್ಲೈ ಮಾಡ್ತೀನಿ. ಇನ್ನು ಕ್ರೀಮ್ ಎಲ್ಲ ಬಂದು ಡರ್ಮಾಡ್ಯೂ ಕ್ರೀಮ್, ಸೋಪು, ಶಾಂಪು. ಮೊದಲು ಬರ್ತಿರ್ಲಿಲ್ಲ, ಇವಾಗ ಬರ್ತಿದೆ. ಸೊ ನನ್ನ ಅವನಿಗೆ ಯೂಸ್ ಮಾಡೋ ಸೋಪು, ಶಾಂಪು ಬಂದು ಡರ್ಮಾಡ್ಯೂ, ಹುಟ್ಟಾಗಿಂದನೂ ಅಷ್ಟೇ.
ಇನ್ನು ಅಮ್ಮ ಬಂದ ತಕ್ಷಣ ಹಾಲು ಕಾಯಿಸ್ಕೊಟ್ರು. ಯೂಶ್ವಲಿ ಬಂದು ಹರ್ಷ ನಮ್ಮ ಮನೆಯಲ್ಲಿ, ಅಂದರೆ ಅವ್ರ ಮನೆಯಲ್ಲಿ ಅವರು ಟಿವಿ ಮುಂದೆ ಎಲ್ಲ ಕೂತು ಕಾಲಹರಣ ಮಾಡೋರೇ ಅಲ್ಲ. Because single and ಎಲ್ಲ ಕೆಲಸ ಒಬ್ಬರೇ ಮಾಡಬೇಕು, ಯಾವಾಗಲೂ ಬ್ಯುಸಿ ಇರ್ತಾರೆ. ಇಲ್ಲಿ ಬಂದಾಗ ಸ್ವಲ್ಪ ಟೈಮ್ ಟಿವಿ ಮುಂದೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಅದರಲ್ಲೂ ರವಿಚಂದ್ರನ್ ಮೂವಿ ಬಂದಿದೆ, ಫುಲ್ ಇನ್ವಾಲ್ವ್ ಆಗಿಬಿಟ್ಟಿದ್ದಾರೆ ಅವರಂತೂ. ಇನ್ನು ನಾಳೆ ಬಂದು ಪುಟಾಣಿಗೆ ಉಂಗುರಗಳು ಹಾಕೋಣ ಅಂತ ಹೇಳಿ ಸ್ವಲ್ಪ ದೊಡ್ಡದು ಹಾಕ್ತಾಯಿತ್ತು. ಸೊ ಹಾಗಾಗಿ ಸ್ವಲ್ಪ ದಾರನ ಸುತ್ತಾ ಇದ್ದೀನಿ ನೋಡಿ. ಕೊನೆಗೂ ನನ್ನ ಉಂಗುರಗಳು ನನ್ನ ಮಗನಿಗೆ ಹಾಕ್ತಾ ಇದ್ದೀನಿ. ಸೊ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಸೊ ಹೊಸ ತಂದು ಹಾಕಿದ್ರು ಇಷ್ಟು ಖುಷಿ ಇರುತ್ತೋ ಇಲ್ವೋ, ನನ್ನ ವಸ್ತು ನನ್ನ ಮಗನಿಗೆ ಆಗ್ತಿದೆ ಅನ್ನೋ ಒಂದು ಖುಷಿ.
The next day.
Hello, good morning. ರಾತ್ರಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಸೊ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಸ್ನಾನ ಎಲ್ಲ ಆಯಿತು, ಪಾಪುದೆಲ್ಲ ಸ್ನಾನ ಆಯಿತು, ಮನೆಯೆಲ್ಲ ಕ್ಲೀನಿಂಗ್ ಎಲ್ಲ ಮುಗ್ದಿದೆ. ಅಮ್ಮ ಬಂದು ಪೂಜೆ ಮಾಡ್ತಿದ್ದಾರೆ, ತೋರಿಸ್ತೀನಿ. ಎಲ್ಲ ಆಗಿದೆ. ಪೂಜೆಗೆ ಅಂದರೆ ದೇವಸ್ಥಾನಕ್ಕೆ ತೊಗೊಂಡೋಗೋ ಸಾಮಾನೆಲ್ಲ ರೆಡಿ ಮಾಡ್ಕೊಂತಿದ್ದೆ ಅಮ್ಮ, ಪೂಜೆ ಮಾಡ್ತಿದ್ದೆ ಫಸ್ಟು. ಸೊ ಇವಾಗ ನಂದು ಸ್ನಾನ ಆಯಿತು. ಆ ಹರ್ಷ ತೋಟಕ್ಕೆ ಹೋಗಿದ್ದಾರೆ, ಅಂದರೆ ಎಳ್ನೀರು ತೊಗೊಬರಕ್ಕೆ ಹೋಗಿದ್ದಾರೆ. ಅಭಿಷೇಕ ಇದೆಯಲ್ವಾ, ಸೊ ಅಭಿಷೇಕಕ್ಕೆ ಎಳ್ನೀರು ಬೇಕು. ಸೊ ಹರ್ಷ ತೋಟಕ್ಕೆ ಹೋಗಿದ್ದಾರೆ ಎಳ್ನೀರು ತರೋದಕ್ಕೆ. ಸೊ ಇವಾಗ ಅಮ್ಮ ಫಸ್ಟ್ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಅಮ್ಮ ಫಸ್ಟ್ ಹೋಗ್ತಾರೆ. ಅಂದರೆ ನಾನು ಸ್ವಲ್ಪ ಇಲ್ಲಿ ಎಲ್ಲ ರೆಡಿಯಾಗಿ ನಿಧಾನವಾಗಿ ಹೋಗೋದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ ಪಾಪ ಬೇಗ ಎಬ್ಸಿ ಸ್ನಾನ ಎಲ್ಲ ಮಾಡಿಸಿದ್ನಲ್ಲ, ಸೊ ಹಾಗಾಗಿ ಮಲ್ಕೊಂಡ್ಬಿಡ್ತು ಅದು. ದೇವರಿಗೆ ಸೀರೆಯಲ್ಲಿ ದುರ್ಗಾ ಪರಮೇಶ್ವರಿ ಇದೆ. ಸೊ ದೇವರಿಗೆ ಸೀರೆ, ಮಾಮೂಲಿ ಅಡಿಕೆ ಬಳೆ. ಇದು ಅಲ್ಲಿ ಎಲ್ಲ ವಿಗ್ರಹಗಳಿಗೂ ವಸ್ತ್ರ. ಈ ಕೆಂಪುದು ಬಂದು ಮಹದೇಶ್ವರನ್ಗೆ ವಸ್ತ್ರ. ಇಲ್ಲೆಲ್ಲ ಆಯಿತು. ಆ್ಯಂಡ್ ಇದು ಬಂದು ಇದು ಅಭಿಷೇಕ ಪೂಜೆಗೆ ಸಾಮಾನು. ಇದು ಬಂದು ತಳಿಗೆ ಮಾಡೋದಕ್ಕೆ ಬೆಲ್ಲನ್ನಕ್ಕೆ, ಇದು ಮೊಸರನ್ನಕ್ಕೆ. ಆ್ಯಂಡ್ ಇಲ್ಲಿ ಬಂದು ಹಾರಗಳೆಲ್ಲ ಇದೆ. ಇಲ್ಲಿ ಮಾಮೂಲಿ ಹೂವು, ಹಣ್ಣುಗಳು. ಇಲ್ಲಿ ಒಂದು ಸೊ ಸ್ವೀಟ್ಸ್ ಒಂದು ಇದು ಬರ್ಫಿ.
ಸೊ ನಾನು ಎಲ್ಲ ತೋರಿಸ್ಲಿಕ್ಕೆ ಅಂತ ಹೇಳಿ ಕಿತ್ತಾಕಿದ್ದೆ ಅಲ್ಲ, ಅದೆಲ್ಲ ಮತ್ತೆ ಜೋಡಿಸ್ಕೊತಿದ್ದಾರೆ. ಹಾಗೆ ನಮ್ಮ ಅಮ್ಮಂಗೆ ಕೇಳ್ತಿದ್ದೆ, ಇನ್ನೂ ಎಷ್ಟೆಷ್ಟು ದೇವ್ರಿಗೆ ಹರಕೆ ತೀರಿಸ್ಬೇಕು ಅಂತ ಹೇಳಿ. ನೀವು ನೋಡ್ತೀರಾ ನೆಕ್ಸ್ಟು. ನಮ್ಮಮ್ಮ ಹೇಳ್ತಾಯಿದ್ರು, ನಾನು ಕೈ ಮುಗಿದೆ ಇರೋ ದೇವರೇ ಇಲ್ಲ, ಒಂದು ಕಪ್ಪು ಕಲ್ಲು ಕಾಣಿಸಿದ್ರು ಅಲ್ಲೂ ಕೈ ಮುಗಿದು ಅಲ್ಲೂ ಹರಕೆ ಎಲ್ಲ ಕಟ್ಕೊಂಡಿದ್ದೀನಿ, ಇನ್ಮೇಲೆಲ್ಲ ತೀರಿಸ್ಬೇಕು. ಪ್ರೆಗ್ನೆಂಟ್ ಆಗೋವರೆಗೂ ಒಂಥರ ಹರಕೆ ಆದರೆ ಇನ್ನು ಡೆಲಿವರಿ ಟೈಮಿಂಗ್ಸಲ್ಲಿ ಅದು ಎಷ್ಟು ದೇವರಿಗೆ ಕೈ ಮುಗ್ದಿದ್ದೀನೋ, ಯಾವ್ಯಾವ ದೇವ್ರಿಗೆ ಹರಕೆ ಕಟ್ಕೊಂಡಿದ್ದೀನೋ ನಿನಗೆ ನೆಕ್ಸ್ಟ್ ಗೊತ್ತಾಗುತ್ತೆ ಅಂತ ಹೇಳ್ತಿದ್ರು. ಸೊ ತಾಯಿ ಅಂದರೆ ಹಾಗೆ ಅಲ್ವಾ, ಅದರಲ್ಲೂ ಡೆಲಿವರಿ ಟೈಮಿಂಗ್ಸಲ್ಲಿ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ಸ್ವಲ್ಪ ಹೆದರು ಬಿಟ್ಟಿದ್ರು. ಇನ್ನು ನೋಡ್ತಾ ಇರ್ಬೋದು, ಇವಾಗ ಪ್ರಸಾದ ರೆಡಿ ಮಾಡೋದಕ್ಕೆ ಒಲೆ ಎಲ್ಲ ಪೂಜೆ ಮಾಡ್ಕೊಂಡಿದ್ದಾರೆ, ಬಿಸಿಬೇಳೆ ಭಾತ್ ಮಾಡ್ತಿದ್ದಾರೆ ಬಂದವ್ರಿಗೆ ಕೊಡೋದಕ್ಕೆ. ಸೊ ನಾನು ಈ ಇಯರಿಂಗ್ಸ್ ನಂದು, ನಮ್ಮ ತಾತ ನನಗೆ ಮಾಡಿಸಿರೋದು ಹಾಕ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ ಇಟ್ಕೊಂಡು.
ಏನು ನೋಡ್ಕೊತೈತೆ ಪುತ್ತನಿ, ಜಾನು ಪುತ್ತನಿ. ಕಿವಿ ಚುಚ್ಚೋ ವಿಷಯ ಗೊತ್ತಿಲ್ಲ ಪುತ್ತನಿಗೆ ಇವತ್ತು. ಅಲ್ಲಿ ಹೋಗಿ ಹತ್ರ ನಾನೇನು ಮಾಡಲಿ? ಜಾನು ಜಾನು, ಉಂಗುರ ಎಲ್ಲಿ ಮಗ್ನೆ? ಎಲ್ಲಿ ಉಂಗುರ? ಈ ಪೋಲಿ ಪೋಲಿ ಜಾನು. ಕಿಚ್ಚಬಾರ್ದು, ಬಂದೆ ತಾಳು ನಿಮಿಷ.
ಪುಟಾಣಿ ಔಟ್ಫಿಟ್ ಇದು. ಸೊ ಚಿಕ್ಕಿ ರಾಶಿ ರಾಶಿ ಬಟ್ಟೆ ಹೀಗೆ ಕಳಿಸ್ತಾನೆ ಇರ್ತಾಳೆ. ಎಷ್ಟು ಕ್ಯೂಟ್ ಆಗಿದೆ ಅಲ್ಲ ಈ ಡ್ರೆಸ್. ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಿದ್ದ.
ಗೌಡ್ರು ಬಂದಿದ್ದಾರೆ, ಗೌಡ್ರು, ಮರಿಗೌಡ್ರು ಬಂದಿದ್ದಾರೆ, ಮರಿಗೌಡ್ರು ಬಂದಿದ್ದಾರೆ, ನನ್ನ ಮರಿಗೌಡ್ರು. ಸೂಪರ್ ಮಗ್ನೆ ನೀನು, ಸೂಪರ್ ಸ್ಟಾರ್ ಅಲ್ಲ ನೀನು ನನ್ನ ಬಂಗಾರಿ.
ಸೊ ನಮ್ಮಮ್ಮ ಕ್ವಿಕ್ಕಾಗಿ ಬಿಸಿಬೇಳೆಭಾತ್ ಕೂಡ ಮಾಡಿದ್ರು. ಆ್ಯಂಡ್ ದೇವಸ್ಥಾನಕ್ಕೂ ಕೂಡ ಬೇಗ ಹೋಗ್ಬೇಕಂತ ಹೇಳಿ ಹೊರಟರು. ಅಂದರೆ ದೇವಸ್ಥಾನ ಬಂದು ಕ್ಲೀನ್ ಮಾಡ್ತಿರ್ತಾರಲ್ವ, ಸೊ ನಾನು ಹೋಗಿ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಹೊರಟರು. ನಾನು ಇನ್ನೂ ರೆಡಿಯಾಗಿ ಮಗುಗೆಲ್ಲ ಫೀಡ್ ಮಾಡಿ ಸ್ವಲ್ಪ ನಿಧಾನವಾಗಿ ಹೋದೆ.
ರೆಡಿ ಆಗಿದ್ದಾಯ್ತು ರೀ, ಕರ್ಕೊಬನ್ನಿ ಪಾಪನ. ಸೊ ಪುಟಾಣಿ ಮತ್ತೆ ಅವ್ರ ಪಪ್ಪ ಈ ತರ ರೆಡಿ ಆಗಿದ್ದಾರೆ. ಕಾಣಿಸೋದಿಲ್ಲ ನಾನು ಇಟ್ಕೊಂಡ್ರೆ. ಹೇ ಕಂದ, ಸೂಪರ್ ಸ್ಟಾರ್ ನನ್ ಮಗ. ನನ್ ಮಗ ಇವತ್ತು ಪಾಳೆಗಾರ ಆಗಿದ್ದಾನೆ. ಅಮ್ಮ ಚೆನ್ನಾಗಿ ಕಾಣಿಸ್ತಿದೆ, ಪಪ್ಪ ಚೆನ್ನಾಗಿ ಕಾಣಿಸ್ತಿದೆ ಕಂದ. ಅವನು ಅವರಪ್ಪನ ಮಗ. ಅವನು ಅವರಪ್ಪ ಬಂದ್ರೆ ಅವರಪ್ಪನ ಬಾಲ ಬಿಡಲ್ಲ. ನನ್ಗೂ ಒಂದು ಕೆಲಸ ತಪ್ತು, ಅವರಪ್ಪನ ಹತ್ರನೇ ಇರ್ಲಿ ಅನ್ನೋ ಅಂತ ಅವರಪ್ಪನ ಹತ್ರ ಬಂದಿದ್ರು.
ಸೊ ಹೊರಟ್ವಿ ನೋಡಿ, ನಿನ್ನೆ ಥರ ಇವತ್ತು ಬರಲಿಲ್ಲ, ಇವತ್ತು ಅದೇ ಕೆಲಸ ಮಾಡ್ತಿದ್ದಾರೆ. ಅಂದರೆ ದೇವಸ್ಥಾನ ಕೂಡ ಹತ್ತಿರ ಇದೆ, ಸೊ ಹಾಗಾಗಿ ಸುಮ್ಮನೆ ಆದೆ.
ಒಂಥರ ಖುಷಿ ಆಗ್ತದೆ. ನನ್ನ ಮಗನಿಗೋಸ್ಕರ ಎಷ್ಟು ಈ ದಾರಿನಲ್ಲಿ ನಡೆದಿದ್ದೀನೋ ಬರಿಗಾಲಲ್ಲಿ. ಸೊ ನಾನು ನನ್ನ ಫ್ರೆಂಡ್ ಇಬ್ಬರು ಬರ್ತಿದ್ವಿ ಪ್ರತಿ ಸೋಮವಾರ. ಸೊ ಇವಾಗ ನನ್ನ ಮಗನ್ ಕರ್ಕೊಂಡು ಹೋಗ್ತಾ ಇದ್ದೀನಿ, ಹಾಗಾಗಿ ಫುಲ್ ಖುಷಿ ಆಗ್ತದೆ. ಅವ್ರ ಅಪ್ಪನ ಜೊತೆ ಡ್ರೈವಿಂಗ್ ಮಾಡ್ತಿದ್ದಾನೆ ಅವನು. ಸೊ ಅವ್ರ ಅಪ್ಪನ ಬಿಟ್ಟು ಬರಲ್ಲ ಈಗ, ಅವ್ರ ಅಪ್ಪನ ಬಾಲ ಆಗ್ಬಿಟ್ಟಿದ್ದಾನೆ ಇಲ್ಲಿ. ಸೊ ನಂಗೂ ಅದೇ ತುಂಬ ಖುಷಿ ಆಗೋದು, ನನಗೂ ಅದೇನೆ, ಅವ್ರ ಅಪ್ಪನ ಜಾಸ್ತಿ ಹಚ್ಕೊಬಿಟ್ಟಿದ್ದಾನೆ ಅವನು.
ಎಸ್, ನಾವು ಕೂಡ ಇವಾಗ ದೇವಸ್ಥಾನಕ್ಕೆ ಬಂದ್ವಿ. ನಾವು ಬರೋಷ್ಟ್ರಲ್ಲಿ ಆಲ್ರೆಡಿ ಪೂಜೆ ಶುರುವಾಗಿತ್ತು, ಅಭಿಷೇಕ ಆಗಿತ್ತು. ಸೊ ನೋಡ್ತಾ ಇರ್ಬೋದು, ಅಭಿಷೇಕ ಆಗಿ ಅದೆಲ್ಲ ಎತ್ತಿಡ್ತಾ ಇದ್ದಾರೆ. ಪವರ್ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಕತ್ಲೆ ಕತ್ಲೆ ಅನ್ನಿಸ್ತಿದೆ. ಇವಾಗಿಷ್ಟು ಪರವಾಗಿಲ್ಲ. ಇದು ಹೊಸದಾಗಿ ದೇವಸ್ಥಾನ ಕಟ್ಟಿರೋದು, ಅಂದರೆ ಒಂದು 10-12 ವರ್ಷ ಆಗಿರ್ಬೋದು. ಮೊದಲೆಲ್ಲ ಹೇಗೆ ಅಂದರೆ ಹಂಚಿಂದು ಚಿಕ್ಕದಾಗಿ ಮನೆ ಥರ ಇತ್ತು. ಆ್ಯಂಡ್ ಇದೆಲ್ಲ ಏನಿದೆ ದೇವಸ್ಥಾನದ ಆವರಣ ಎಲ್ಲ ಫುಲ್ ಕಾಡು, ಬೆಟ್ಟ ಗುಡ್ಡ, ನಾನು ಕಂಡಂಗೆ ಬಂಡೆ ಕಲ್ಲೆಲ್ಲ ಇತ್ತು. ಇವಾಗ ಮೊರಾರ್ಜಿ ಸ್ಕೂಲೆಲ್ಲ ಆಗಿ ಸ್ವಲ್ಪ ಇಂಪ್ರೂವ್ ಆಗಿರೋದು. ಇವಾಗ ಇಷ್ಟೊಂದು ಫೆಸಿಲಿಟೀಸ್ ಕೂಡ ಇರಲಿಲ್ಲ. ಫುಲ್ಲು ಕತ್ಲೆ ಕತ್ಲೆ ಕತ್ಲೆ. ಹೀಗೆ ದೀಪ ಹಚ್ಚಿದಾಗ ಮಾತ್ರ ದೇವ್ರು ಕಾಣಿಸ್ತಿದ್ದಿದ್ದು. ಈಗ ನಾನು ತಳಿಗೆ ಅಂತ ಹೇಳಿದೆ ಅಲ್ವ, ಈಗೆಲ್ಲ ಸಪ್ರೇಟ್ ರೂಮೆಲ್ಲ ಮಾಡಿದ್ದಾರೆ ಅದಕ್ಕೆ. ಅವಾಗೆಲ್ಲ ದೇವಸ್ಥಾನದ ಒಳಗಡೆನೇ ಇರ್ತಿದ್ದಿದ್ದು. ಆ್ಯಂಡ್ ಇಲ್ಲಿಗೆ ಬರೋಕ್ಕೆ ಭಯ ಆಗ್ತಿತ್ತು, ಅಷ್ಟು ಗವ್ ಅನ್ನೋದು. ರಾತ್ರಿ ಟೈಮ್ ಒಂದು ಹಕ್ಕಿ ಶಬ್ದ ಮಾಡುತ್ತಲ್ವ, ಹಾಗೆ ಎನಿ ಟೈಮ್ ಕಾಡು, ಹಚ್ಚ ಹಸಿರು ಕಾಡು, ಬೆಟ್ಟ ಗುಡ್ಡಗಳ ಥರ ಇತ್ತು. ಸೊ ಇವಾಗೆಲ್ಲ ಇಂಪ್ರೂವ್ ಆಗಿದೆ ಬಿಡಿ. ಇವಾಗೆಲ್ಲ ಜಾಸ್ತಿ ಸ್ಕೂಲ್ ಇದೆಯಲ್ಲ, ವೆಹಿಕಲ್ಸ್ ಎಲ್ಲ ಓಡಾಡ್ತಿರುತ್ತೆ. ಸೊ ಎಸ್, ತುಂಬ ಸ್ಟೋರೀಸ್ ಇದೆ ಇಲ್ಲಿ. ನಮ್ಮ ಅಜ್ಜಿ ತಾತಂದಿರೆಲ್ಲ ಈ ದೇವಸ್ಥಾನ ಹೇಗೆ ಬಂತು ಅಂತೆಲ್ಲ ಒಂದಿಷ್ಟು ಕತೆಗಳೆಲ್ಲ ಹೇಳಿದ್ದಾರೆ. ಸೊ ಅದು ನನಗೆ ಅದೆಲ್ಲ ತುಂಬ ಇಂಟ್ರೆಸ್ಟ್. ಅದೆಲ್ಲ ಯಾರು ತಾತ ಅಜ್ಜಿ ಇದ್ದರೆ ಅದನ್ನು ತುಂಬ ಕೆತ್ಕಿ ಕೆತ್ಕಿ ನಾನೇ ಕೇಳ್ತೀನಿ ಸ್ಟೋರೀಸ್ ಹೇಳಿ ಅಂತ ಹೇಳ್ಬಿಟ್ಟು. ಸೊ ನನಗೆ ಹೀಗೆ ಹಳೆಯದು ಹಿಂದಿಂದೆಲ್ಲ ತಿಳ್ಕೊಡೋದು ಅಂದರೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್. ಸೊ ನೋಡ್ತಾ ಇರ್ಬೋದು, ವಿಗ್ರಹಗಳಿಗೂ ಎಲ್ಲ ಪೂಜೆ ಎಲ್ಲ ಆಗಿದೆ. ಸೊ ನೋಡಿ, ಸೀರೆ ಎಲ್ಲ ಉಡ್ಸಿ ನಮ್ಮಮ್ಮ ಬಾಗ್ನ ಎಲ್ಲ ಇಟ್ಟಿದ್ದಾರೆ, ದುರ್ಗಾ ಪರಮೇಶ್ವರಿ ಇದು. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು, ತುಂಬ ಪೀಸ್ಫುಲ್ ಆಗಿತ್ತು ದೇವಸ್ಥಾನ. ಸೊ ನಾವು ಪೂಜೆ ಮಾಡಿಸೋವರೆಗೂ ಇನ್ನೂ ಯಾರೂ ಬಂದಿರಲಿಲ್ಲ. ನಮ್ಮದು ಪೂಜೆ ಎಲ್ಲ ಮುಗ್ದು ಮಗು ಕಿವಿ ಎಲ್ಲ ಚುಚ್ಚಾದ್ಮೇಲೆ ಅವಾಗ ಬರೋದಕ್ಕೆ ಶುರು ಆದರು.
ಇನ್ನು ನಾನು ಆಗಲೇ ಹೇಳಿದೆ ತಳಿಗೆ ಮಾಡಿಸ್ಬೇಕಂತ ಹೇಳಿ. ಇದು ತಳಿಗೆ ಮಾಡುವಂಥ ಅಡುಗೆ ಮನೆ, ಇದು ಸಪ್ರೇಟಾಗಿದೆ. ಇದನ್ನು ನಾವ್ಯಾರೂ ಮಾಡೋ ಹಾಗಿಲ್ಲ, ಐನೋರು ಏನಿದ್ದಾರೆ ಅವರೇ ಮಾಡುವಂಥದ್ದು. ಈ ಅಜ್ಜಿ ಬಂದು ಅವ್ರ ಕಡೆಯವರೇ. ಸೊ ಈ ಅಜ್ಜಿ ಇರೋದ್ರಿಂದ ಸ್ವಲ್ಪ ಅವರಿಗೆ ಸಹಾಯ ಆಯಿತು. ಎಷ್ಟೇ ಹೊತ್ತಾಗಿರಲಿ, ಅದು ಎಷ್ಟೇ ಜನ ಇರಲಿ, ಅದು ಎಷ್ಟೇ ಜನ ತಳಿಗೆಗೆ ಬಂದಿರಲಿ, ಪಾಪ ಸಂಜೆವರೆಗೂ ಇದ್ದು ಮಾಡಿಕೊಡ್ತಾರೆ. ನಾನು ಯಾವಾಗಲೂ ಅನ್ಕೊತಿದ್ದೆ, ಯಾಕೆಂದರೆ ಅವ್ರು ಯಾರಿಂದ ಏನನ್ನೂ ಅಪೇಕ್ಷೆ ಪಡಲ್ಲ, ಎಲ್ರಿಗೂ ಅಷ್ಟೇ ಅಚ್ಚುಕಟ್ಟಾಗಿ ಎಲ್ಲನೂ ಮಾಡಿಕೊಡ್ತಾರೆ. ಇವ್ರಿಗೆ ಪಾಪ ಒಂದು ಗ್ಯಾಸ್ ಸ್ಟವ್ ಎಲ್ಲ ತಂದ್ಕೊಟ್ಬಿಟ್ರೆ ಅವ್ರಿಗೆ ಈಸಿ ಆಗುತ್ತಲ್ವ ಅನ್ಕೋತಿದ್ದೆ. ಬಟ್ ಗ್ಯಾಸ್ ಸ್ಟವಲ್ಲೆಲ್ಲ ಮಾಡಬಾರ್ದಂತೆ ನನಗೆ ಗೊತ್ತಿರಲಿಲ್ಲ ಅದು. ಎಸ್, ಹಾಗಾಗಿ ಅಜ್ಜಿ ಮಾಡ್ತಿದ್ರು. ಸೌದೆ ಎಲ್ಲ ಒದ್ದೆ ಆಗಿಬಿಟ್ಟಿದೆ ಕಣಪ್ಪ, ಉರಿತಾನೇ ಇಲ್ಲ ಅಂತಿದ್ರು. ನೋಡಿ ಹರ್ಷ ಹೋಗಿ ಹೆಲ್ಪ್ ಮಾಡ್ಕೊಡ್ತಾ ಇದ್ದಾರೆ. ನಮ್ಮ ಹರ್ಷ ಅಂತೂ ಅವ್ರಿಗೆ ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ ಎಲ್ರಿಗೂ ಸಹಾಯ ಮಾಡಬೇಕು ಅಂತ ಬಯಸ್ತಾರೆ. ಇನ್ನು ನೋಡಿ ಇದು ಬಾವಿಕಟ್ಟೆ. ಈ ಥರ ಬಾವಿಕಟ್ಟೆಗಳು ನಮ್ಮೂರಲ್ಲಿ ಸಿಕ್ಕಾಪಟ್ಟೆ ಸಿಗುತ್ತೆ. ಕೆಲವೊಂದು ಕಡೆ ಇದೆಲ್ಲ ನೋಡಲಿಕ್ಕೂ ಸಿಗೋದಿಲ್ಲ. ಇದು ಮಾತ್ರ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು. ಹಾಗೆಲ್ಲ ಐನೋರು ಬಿಟ್ಟು ಇನ್ಯಾರೂ ಇದರಲ್ಲಿ ನೀರು ಕೂಡ ಸೇದಬಾರ್ದು ಅಂತ ಹೇಳೋರು. ಇದೆಲ್ಲ ಆಗಿನ ಕಾಲದ್ದೇ ಇದೆಲ್ಲ. ಅದೆಲ್ಲ ಬಿಡಿ ಬಿಡಿಯಾಗಿತ್ತು, ಈಗೆಲ್ಲ ಒಟ್ಟಿಗೆ ಸೇರಿ ವಿಶಾಲವಾಗಿ ದೇವಸ್ಥಾನ ಕಟ್ಟಿದ್ದಾರೆ. ನೋಡಿ ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಎಲ್ಲರೂ ಅನ್ಕೋತಿರ್ಬೋದು ಏನು ಒಂದೇ ಏದುಸಿರಿನಲ್ಲಿ ಎಲ್ಲವನ್ನು ಹೇಳ್ತಿದ್ದೀನಿ ಅಂತ ಹೇಳಿ. ಏನೇ ಹೇಳಿ ನಾವು ಎಲ್ಲಿಂದ ಎಲ್ಲಿಗೆ ಹೋಗಲಿ, ನಮ್ಮೂರಿನ ಬಗ್ಗೆ ನಾವೇನಾದ್ರು ಹೇಳ್ಕೋಬೇಕು ಅನ್ನುವಾಗ ಆಗುವಂಥ ಖುಷಿ, ಎಕ್ಸೈಟ್ಮೆಂಟ್ ಎಲ್ಲೂ ಸಿಗಲ್ಲ ಅಂತ ಅನ್ಕೊತೀನಿ. ಸೊ ಎಸ್, ಫೈನಲಿ ಇವಾಗ ದೇವರಿಗೆ ಅಲಂಕಾರ ಮಾಡಿದ್ದಾರೆ. ಸೊ ನೋಡ್ತಿರ್ಬೋದು ನಾನು ತಂದಿರುವಂಥ ಬೆಳ್ಳಿ ಕಣ್ಣು ಮತ್ತು ವಿಭೂತಿ ಗೆರೆ ಎಲ್ಲ ಹಾಕಿದ್ದಾರೆ. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು, ಆ ಮನಸ್ಸಿಗೆ ಒಂಥರ ಸಮಾಧಾನ ಅಂತ ಅನ್ನಿಸ್ತು. ತುಂಬ ಅಚ್ಚುಕಟ್ಟಾಗಿ ನಿಧಾನವಾಗಿ ಪೂಜೆ ಮಾಡ್ತಾರೆ. ನಾನು ಆಗಲೇ ಹೇಳಿದ್ನಲ್ಲ, ಅವರೇ ನನಗೆ ದೇವ್ರ ಥರ, ದೇವ್ರ ಪ್ರತಿರೂಪದ ಥರ ಕಾಣಿಸ್ತಾರೆ. ಸೊ ಇರಲಿ ಇರದೆ ಹೋಗಲಿ, ಎಲ್ರಿಗೂ ಒಂದೇ ಸಮನೆ ಕಾಣ್ತಾರೆ, ಎಲ್ರಿಗೂ ಒಂದೇ ಥರ ಪೂಜೆ ಮಾಡಿ ಕೊಡ್ತಾರೆ. ಇನ್ನು ನೋಡಿ ನನ್ನ ಮಗ ಬರ್ತಿದ್ದಾಗೆ ದೇವಸ್ಥಾನದಲ್ಲಿ <laughs> ಎಲ್ಲರ ಜೊತೆಗೂ ಹೋಗ್ತಿದ್ದ, ಎಲ್ಲರ ಜೊತೆ ಆಟ ಆಡ್ತಿದ್ದ. ಸೊ ಅಲ್ಲೊಂದು ಮಗು ಇತ್ತು, ಅದನ್ನೇ ನೋಡ್ಕೊಂಡು ಆಟ ಆಡ್ತಾ ಇದ್ದಾನೆ.
ಏ ಜಾನು,
<laughs>
ಇವಾಗ ಪೂಜೆ ಅಲಂಕಾರ ಎಲ್ಲ ಮುಗೀತಾ ಬಂತು. ಮೊದಲಿಗೆ ಅಮ್ಮ ಪುಟಾಣಿ ಕೈಯಿಂದ ಕಾಣಿಕೆನ ಕೊಡಿಸ್ತಾ ಇದ್ದಾರೆ. ಸೊ ಎಸ್, ನಾನು ಆಗಲೇ ಹೇಳ್ದಂಗೆ ಅವ್ರು ಯಾರಿಂದ ಏನನ್ನೂ ಅಪೇಕ್ಷೆ ಮಾಡಲ್ಲ. ಸೊ ನೀವು 10 ರೂಪಾಯಿ ಕೊಟ್ಟವ್ರಿಗೂ ಅದೇ ಥರ ಪೂಜೆ ಮಾಡಿಕೊಡ್ತಾರೆ, 1000 ರೂಪಾಯಿ ಕೊಟ್ಟವ್ರಿಗೂ ಅವ್ರು ಅದೇ ಥರ ಪೂಜೆ ಮಾಡಿಕೊಡ್ತಾರೆ. ನಾನು ಆಗಲೇ ಹೇಳಿದ್ದು ಅದಕ್ಕೋಸ್ಕರನೇ. ಇಷ್ಟೆಲ್ಲ ಪಾಪ ಒಬ್ಬರೇ ಮಾಡಿದ್ರು ಯಾರು ಏನೇ ಗಡಿಬಿಡಿ ಮಾಡ್ತಿರಲಿ, ಯಾರು ಏನೇ ತಲೆ ಕೆಡಿಸ್ತಾ ಇರಲಿ, ಕೆಲವೊಬ್ರು ಇರ್ತಾರೆ, ಸ್ವಾಮಿ ಅದು ಕೊಡಿ, ಸ್ವಾಮಿ ಇದು ಕೊಡಿ, ಸ್ವಾಮಿ ಅದು ಮಾಡಿ ಇದು ಮಾಡಿ, ಯಾರೊಬ್ಬರ ಮೇಲೂ ರೇಗಾಡಿರೋದು ನಾನು ಇದುವರೆಗೂ ನೋಡಿಲ್ಲ. ಅವ್ರು ಏನು ಹೇಳ್ತಾರೆ ಅದನ್ನೆಲ್ಲ ಮಾಡಿಕೊಡ್ತಾರೆ. ಸೊ ಆ ಥರದವರು ಇವರು.
ಹಾಂ.
ಪೂಜೆ ಮಾಡ್ಕೊಡಿ ಸ್ವಾಮಿ.
ನೋಡಿ ನನ್ನ ಪುಟಾಣಿ ಆ ಮಗುನ ಕರೆದು ಮಾತಾಡಿಸ್ತಿದ್ದಾನೆ. ಸೊ ನಮ್ಮನ್ನು ಅಷ್ಟೇ ಮನೆಯಲ್ಲಿ ಅಮ್ಮ ಓಡಾಡೋಕ್ಕೆ ಬಿಡಲ್ಲ, ಹೀಗೆ ಕರೆದು ಮಾತಾಡಿಸ್ತಿರ್ತಾನೆ. ಬಟ್ ಸೈಲೆಂಟ್, ಸ್ವಲ್ಪ ಆ್ಯಕ್ಟಿವ್ ಬಾಯ್ ಅದು.
Men will be men, men will be men. ಹುಡುಗಿ ನೋಡಿದ ತಕ್ಷಣ ಮಾತಾಡ್ಸ. ಹ್ಞೂ, ನೋಡ್ಬಿಟ್ಟ ಪಪ್ಪನ,
ಅಲ್ಲಿ ನೋಡ್ತಿದ್ದೆ.
ಅವ್ರ ಪಪ್ಪನ ನೋಡ್ಬಿಟ್ಟ.
ಇನ್ನು ನಮ್ಮ ಪುಟಾಣಿ ಗೌಡ್ರು, ಮರಿ ಗೌಡ್ರು ಹೇಗೆ ಕಾಣಿಸ್ತಿದ್ದಾರೆ ನೋಡಿ. ನನ್ನನ್ನೆಲ್ಲ ರೇಗಿಸ್ತಾ ಇದ್ರು, ನಿನ್ನ ಮಗನ ಶಲ್ಯ ಕೆಳಗಡೆ ಬೀಳದೆ ಇರೋ ಥರ ನೋಡ್ಕೋತಿದ್ಯಾ, ಈ ಸಿಂಹಾದ್ರಿಯ ಸಿಂಹ ಫಿಲಮಲ್ಲಿ ವಿಷ್ಣುವರ್ಧನ್ ಹೇಗಿರ್ತಾರೆ ಆ ಥರ ಕಾಣಿಸ್ತಿದ್ದಾನೆ ನಿನ್ನ ಮಗ ಅಂತ ಹೇಳಿ. ಆ್ಯಕ್ಚುಲಿ ನನ್ನ ಮಗ ಕ್ಯಾಮ್ರಾದಲ್ಲೇ ಒಂಥರ ಕಾಣಿಸ್ತಾನೆ, ಡೈರೆಕ್ಟ್ಲಿನೇ ಒಂಥರ ಕಾಣಿಸ್ತಾನೆ. ಎಸ್, ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದ ನೋಡಿ. ಪದೇ ಪದೇ ಶಲ್ಯ ನೋಡ್ಕೊಳ್ಳೋದು ಇದೇ ಥರ. ಅವ್ರ ಅಪ್ಪಂಗಂತೂ ಹೋಗೋದು ಬರೋದು ಮಗನ ಮುದ್ದು ಮಾಡೋದು ಇದೇ ಕೆಲಸ ಆಗೋಗ್ಬಿಟ್ಟಿತ್ತು. ಸೊ ಅವ್ರ ಚಿಕ್ಕಿ ತುಂಬ ದಿನದಿಂದನೇ ಇದನ್ನು ಕಳಿಸಿದ್ಲು. ಚಿಕ್ಕದಾಗತ್ತೆ ಅಂದರೆ ದೊಡ್ಡದಾಗತ್ತೆ ಅಂತ ಹೇಳಿ ಹಾಗೆ ಇಟ್ಟಿದ್ದೆ. ಸೊ ಫೈನಲಿ ಈ ಒಂದು ಸ್ಪೆಷಲ್ ವೆಕೇಷನಲ್ಲಿ ಅವನಿಗೆ ಹಾಕಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು.
ಇನ್ನು ಇಲ್ಲಿ ಬಂದು ನನ್ನ ಮಗನ ಪುಟಾಣಿ ಕೈಗಳಿಂದ ಅವನ ಬೊಕ್ಸೆ ತುಂಬ ಮಂಗಳಾರತಿ ತಟ್ಟೆಗೆ 3 ಸಲ ಚಿಲ್ಲರೆ ಕಾಸನ್ನು ಹಾಕಿಸ್ತಾ ಇದ್ದೀನಿ. ಸೊ ನನ್ನ ಮಗನಿಗೆ ನಾನು ಏನೇನೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಸೊ ಫೈನಲಿ ಎಲ್ಲವನ್ನ ನಿರ್ವಿಘ್ನವಾಗಿ ಮಾಡಿದ್ದಾಯಿತು. ಒಂಥರ ಮನಸ್ಸಿಗೆ ಒಂಥರ ನಿರಾಳ ಅಂತ ಅನ್ನಿಸ್ತಾ ಇದೆ. ಅಷ್ಟರಲ್ಲಿ ಕಿವಿ ಚುಚ್ಚೋರು ಕೂಡ ಬಂದರು. ಸೊ ಅವನಿಗಿಂತ ಹೆಚ್ಚಾಗಿ ನನಗೆ ಭಯ ಆಗ್ತಾಯಿತ್ತು.
ಆಗೋಯ್ತು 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 ಮನೆ ಆಗೋಯ್ತಲ್ಲ, ಆಗೋಯ್ತು ಆಗೋಯ್ತು ಆಯ್ತಲ್ಲ, ಆಗೋಯ್ತು ನೋಡು,
ಆಯ್ತಲ್ಲ ಜಾನ್.
ಆಗೋಯ್ತು ಆಗೋಯ್ತು ಆಯ್ತು ನೋಡು, ಆಗೋಯ್ತು ಆಯ್ತು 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 ಆಗೋಯ್ತಲ್ಲ, ಆಗೋಯ್ತು ಆಗೋಯ್ತು ಆಗೋಯ್ತು.
ಮಾದಪ್ಪ ಮಾದಪ್ಪ ಮಾದಪ್ಪ
ಆಗೋಯ್ತು.
ಮಾದಪ್ಪ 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 ಮಾದಪ್ಪ.
ಆಗೋಯ್ತು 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 ಆಯ್ತು ನೋಡು, ಆಗೋಯ್ತು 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 ಆಯ್ತು ಆಗೋಯ್ತು ನೋಡು, ಆಗೋಯ್ತು ಆಗೋಯ್ತು ಆಗೋಯ್ತು.
ಸೊ ಬಹುಶಃ ಈ ಮೂಮೆಂಟ್ ಎಲ್ಲ ತಾಯಂದಿರಿಗೂ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಅನಿಸುತ್ತೆ. ಸೊ ನನಗಂತೂ ಸಿಕ್ಕಾಪಟ್ಟೆ ಕಣ್ಣೀರು ಬರ್ತಾನೆ ಇತ್ತು ಅವನಿಗೆ ಕಿವಿ ಚುಚ್ತಾ ಇದ್ರೆ. ಹರ್ಷ ನೀನು ಯಾಕೆ ಅಳ್ತಿದ್ಯಾ, ಅಳಬಾರ್ದು ಸುಮ್ಮನಿರು ಅಂತೇಳಿ ಬೈತಾ ಇದ್ರು. ಸೊ ಯೂಶ್ವಲಿ ನನ್ನ ಮಗ ಕಣ್ಣಲ್ಲಿ ನೀರು ಬರಲ್ಲ ಅವನಿಗೆ, ಅವ್ನ ಕಣ್ಣಲ್ಲಿ ನೀರು ಬಂದಿದೆ ಅಂದರೆ ಅವನಿಗೆ ಸಿಕ್ಕಾಪಟ್ಟೆ ನೋವಾಗಿದೆ ಅಂತ ಅರ್ಥ. ಸೊ ಲಿಟರ್ಲಿ ಇವಾಗಲೂ ಎಡಿಟ್ ಮಾಡ್ತಿದ್ರು ನನ್ನ ಮಗ ಅಳ್ತಿರೋದು ನೋಡ್ತಿದ್ರೆ ನಂಗೆ ಸಿಕ್ಕಾಪಟ್ಟೆ ಕಣ್ಣೀರು ಬರ್ತಿದೆ. ಸೊ ಎಷ್ಟು ಬಟ್ ಅಷ್ಟೇ ಅವನು ಅತ್ತಿದ್ದು, ಇನ್ನು ಅಳ್ಳಿಲ್ಲ. ಎತ್ಕೊಂಡ್ರು ಹರ್ಷ, ಎತ್ಕೊಂಡ್ಮೇಲೆ ಸುಮ್ಮನಾಗ್ಬಿಟ್ಟ ಕಿವಿ ಚುಚ್ಚಾದ್ಮೇಲೆ. ಸೊ ಕಿವಿ ಚುಚ್ಚಾಗ ಮಾತ್ರ ಅಷ್ಟೊಂದು ಅತ್ತ ಅಷ್ಟೇ. ಸೊ ಹರ್ಷ ಹೇಳ್ತಿರ್ತಾರೆ, ನನ್ನ ಮಗ ತುಂಬ ಸ್ಟ್ರಾಂಗ್, ನೀನೇ ಏನು ಸಹ ತಡ್ಕೊಳ್ಳಲ್ಲ, ಎಲ್ಲದಕ್ಕೂ ಅಳ್ತೀಯ ಅಂತ ಹೇಳೋದು. ಸೊ ನೋಡ್ತಾ ಇರ್ಬೋದು ನನ್ನ ಮಗ ಒಂದು 2 ನಿಮಿಷಕ್ಕೆಲ್ಲ ತುಂಬ ನಾರ್ಮಲ್ ಆಗ್ಬಿಟ್ಟ. ಅದಕ್ಕೆ ಹರ್ಷ ಹೇಳ್ತಾಯಿದ್ರು, ನನ್ನ ಮಗ ತುಂಬ ಸ್ಟ್ರಾಂಗ್, ನೀನೇ ಯಾವೊಂದು ಚಿಕ್ಕ ವಿಷಯಕ್ಕೂ ಕಣ್ಣೀರು ಹಾಕ್ತೀಯ ಅಂತ ಹೇಳಿ. ಬಟ್ ಯಾವುದೇ ತಾಯಿಗಾದರೂ ಅಷ್ಟೇ ಅಲ್ವಾ, ಮಕ್ಕಳು ಅಳ್ಬೇಕಾದ್ರೆ ದುಃಖ ಆಗುತ್ತಲ್ವ. ಸೊ ಆ್ಯಂಡ್ ಅದು ಬಿಟ್ಟರೆ ಅವನಿಗೆ ಯಾವುದೇ ರೀತಿ ಗಾಯ ಆಗೋದು ಆ ಥರ ಏನೂ ಆಗಲಿಲ್ಲ, ತುಂಬ ನಾರ್ಮಲ್ ಆಗಿದ್ದ. ಇವಾಗ ಅದಕ್ಕೆ ಮೆಡಿಸನ್ ಏನಾದರೂ ನೋವು ಬಂದು ಏನು ಮಾಡೋದು ಅಂತ ಹೇಳಿ ಹರ್ಷ ಕೇಳ್ಕೊತಿದ್ರು. ಏನು ಬೇಡ, ಒಂದು ಸ್ವಲ್ಪ ಸೀಮೆಎಣ್ಣೆ ಹಾಕಿ ಅಂದರು. ಈಗ ಸೀಮೆಎಣ್ಣೆ ಎಲ್ಲ ಎಲ್ಲಿ ಸಿಗುತ್ತೆ, ಹಾಗಾಗಿ ಶಾಪ್ಗೆ ಕರ್ಕೊಬನ್ನಿ ಹಾಕ್ಕೊಡ್ತೀವಿ ಅಂತ ಹೇಳಿದ್ರು. ಸೊ ಕರ್ಕೊಂಡೋಗಿ ಹಾಕಿಸ್ಕೊಬಂದರು. ಆಮೇಲೆ ಆದರೂ ಅಷ್ಟೇ ಗಾಯ ಆಗೋದು ಅದು ಏನೂ ಆಗಲಿಲ್ಲ. ಇನ್ನು ಬಂದವ್ರಿಗೆ ಪ್ರಸಾದ ಕೊಡಲಿಕ್ಕೆ ಇದು ಅಟ್ಟಿಗೆ ಪ್ಲೇಟ್ಸ್ನ ತೊಗೊಂಡು ಬಂದಿದ್ವಿ. ಇವಾಗ ಅದು ಸ್ವಲ್ಪ ಗಲೀಜಾಗಿರುತ್ತಲ್ವ, ಹಾಗಾಗಿ ಹರ್ಷ ಅದನ್ನು ತೊಳಿತಾ ಇದ್ದಾರೆ ಪ್ರಸಾದ ಕೊಡಲಿಕ್ಕೆ. ಸೊ ಅಷ್ಟರಲ್ಲಿ ತಳಗೆ ಕೂಡ ರೆಡಿ ಆಯಿತು, ಬೆಲ್ಲದನ್ನ ಮೊಸರನ್ನ. ಸೊ ಇವತ್ತಿಬ್ಬರು ತಳಗೆ ಮಾಡಿಸಿದ್ದು. ಸೊ ನಾವು ಮತ್ತು ಇನ್ನೊಬ್ಬರು ಮಾಡಿಸಿದ್ರು. ನೋಡಿ ಇದನ್ನೆಲ್ಲ ಒಳಗಡೆ ತೊಗೊಂಡು ಹೋಗ್ತಿದ್ದಾರೆ. ಎಲ್ಲ ಒಳಗಡೆ ತೊಗೊಂಡೋಗಿ ತೀರ್ಥ ಹಾಕಿ ಪೂಜೆ ಮಾಡಿ ಅದನ್ನು ದೇವರಿಗೆ ನೈವೇದ್ಯ ತಗೊಂಡು ನೆಕ್ಸ್ಟ್ ನಮಗೆ ಕೊಡ್ತಾರೆ. ನಾವು ಅದನ್ನು ಎಲ್ರಿಗೂ ಪ್ರಸಾದ ಕೊಡುವಂಥದ್ದು. ಸೊ ಓಕೆ, ಇದಿಷ್ಟು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದರ ಕಂಟಿನ್ಯೂಟಿ ವ್ಲಾಗ್ ನೆಕ್ಸ್ಟ್ ಬರುತ್ತೆ. ಒಂದೇ ವ್ಲಾಗಲ್ಲಿ ಎಲ್ಲವನ್ನು ಹಾಕಿದರೆ ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿ ಇದನ್ನು ಪಾರ್ಟ್ 1 ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಆಲ್ಮೋಸ್ಟ್ 15 ಡೇಸ್ ಆಗಿದೆ. ಈಗಂತೂ ನನ್ನ ಮಗ ಸಿಕ್ಕಾಪಟ್ಟೆ ತುಂಟಾಗಿದ್ದಾನೆ, ನನ್ನ ಕೈನೇ ಬಿಡಲ್ಲ. ಆ್ಯಂಡ್ ಆ್ಯಕ್ಚುಲಿ ಅವನಿಗೆ ಟೈಮ್ ಕೂಡ ಕೊಡಬೇಕು ನಾನು, ಹಾಗಾಗಿ ಸ್ವಲ್ಪ ಅವನ ಕಡೆ ನಾನು ಡೈವರ್ಟ್ ಆಗಿದ್ದೀನಿ. ಹಾಗಾಗಿ ಸ್ವಲ್ಪ ವ್ಲಾಗ್ಸ್ ಎಲ್ಲ ಲೇಟಾಗಿ ಬರ್ತಿದೆ. ಎಲ್ರಿಗೂ ಅರ್ಥ ಆಗುತ್ತೆ ಅಂತ ಭಾವಿಸ್ತೀನಿ. ಆ್ಯಂಡ್ ನಾನು ಕೂಡ ಬೇಗ ವ್ಲಾಗ್ಸ್ನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಆ್ಯಂಡ್ ನೆಕ್ಸ್ಟ್ ಇದರ ಕಂಟಿನ್ಯೂಟಿ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ, thank you for watching. ನಮಸ್ಕಾರ.